malayalam film ಸಖತ್ ಅನ್ನೋ ಕನ್ನಡಿಗರೇ, ನೀವಿಲ್ಲಿ ಸ್ವಲ್ಪ ನೋಡಬೇಕು. ಕನ್ನಡಕ್ಕಿಂತ ಮಲಯಾಳಂ ಬೆಸ್ಟ್ ಅನ್ನೋ ಜನರೇ, ಈ ಸ್ಟೋರಿ ನೋಡಿ. ಮಲಯಾಳಂ ಸಿನಿಮಾದಲ್ಲಿ ಕನ್ನಡಿಗರ ಬಗ್ಗೆ ಏನು ಹೇಳಿದಾರೆ ಗೊತ್ತಾ? ಮಲಯಾಳಂ ಸಿನಿಮಾದಲ್ಲಿ ಕನ್ನಡದ ಹುಡುಗಿಯರ ಬಗ್ಗೆ ಕೀಳು ಮಟ್ಟದ ಡೈಲಾಗ್ ಇದೆ. ಕನ್ನಡಕ್ಕಿಂತ ಮಲಯಾಳಂ ಸಿನಿಮಾನೇ ಬೆಸ್ಟ್ ಅಂತಿರಲ್ಲ, ಅಂತವರು ಈ ಸ್ಟೋರಿನ ಮಿಸ್ ಮಾಡದೆ ನೋಡಬೇಕು. ಮಲಯಾಳಂ ಸಿನಿಮಾದಲ್ಲಿ ಕನ್ನಡದ ಹುಡುಗಿಯರ ಬಗ್ಗೆ ಕೀಳು ಮಟ್ಟದ ಡೈಲಾಗ್ ಇದೆ. ಲೋಕ ಅನ್ನುವಂತ ಸಿನಿಮಾದಲ್ಲಿ ಕನ್ನಡದ ಯುವತಿಯರಿಗೆ ಅವಮಾನ ಮಾಡಿದ್ದಾರೆ. ಬೆಂಗಳೂರಿನ ಹುಡುಗಿಯರನ್ನ ಮದುವೆ ಆಗಲ್ಲ ಅಂತ ಒಂದು ಡೈಲಾಗ್ ಹೇಳೋ ಮೂಲಕ ಬೆಂಗಳೂರು ಹುಡುಗಿಯರು ನಡತೆ ಕೆಟ್ಟೋರು ಅನ್ನೋ ರೀತಿಯಲ್ಲಿ ಒಂದು ಡೈಲಾಗ್ ಹೊಡೆದಿದ್ದಾರೆ. ನಟ ದುಲ್ಕರ್ ಸಲ್ಮಾನ್ ನಿರ್ಮಾಣದ ಲೋಕ ಚಾಪ್ಟರ್ ಒಂದರಲ್ಲಿ ಕೆಟ್ಟ ಡೈಲಾಗ್ ಇದೆ. ಕನ್ನಡದ ಹೆಣ್ಣು ಮಕ್ಕಳನ್ನ ಕೆಟ್ಟದಾಗಿ ಕರೆಯುವಂತ ಡೈಲಾಗ್ಗೆ ಕನ್ನಡಿಗರು ಆಕ್ರೋಶ ಹೊರಗಾಗ್ತಿದ್ದಾರೆ. kalyanipriyadharshan ನಟನೆಯ ಲೋಕ ಅನ್ನುವಂತ ಮಲಯಾಳಂ ಸಿನಿಮಾ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಈ ಚಿತ್ರ ಬಿಡುಗಡೆಯಾಗಿದೆ. ಇದೇ ಸಿನಿಮಾದಲ್ಲಿ